ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ನಮ್ಮ ಸೋಮಶೇಖರ್ ರೆಡ್ಡಿ ಸಾರು, ಶ್ರೀರಾಮ್ ಸಾರು, ಜನಾರ್ದನ್ ರೆಡ್ಡಿ ಸಾರು, ಆಮೇಲೆ ಸತೀಶ್ ಸಾರು ಅವರು ಮತ್ತು ಆಮೇಲೆ ನಮ್ಮ ಕಾರ್ಪೊರೇಟರ್ಸ್ ಅವರ ಎಲ್ಲರ ಬೆಂಬಲದ ಮೇಲೆಗೆ ವಿರೋಧ ಪಕ್ಷದ ನಾಯಕ ಮಾಡಿದ್ದಾರೆ. ನಾವು BJP ಪಾರ್ಟಿಯಿಂದ ಇಲ್ಲ ಬಳ್ಳಾರಿಯಲ್ಲಿ ನಡೀತಿರೋ ಅನ್ಯಾಯಗಳ ಬಗ್ಗೆ ಆಗಲಿ, ಕಾರ್ಪೊರೇಷನಲ್ಲಿ ಏನಾರ ಪ್ರಾಬ್ಲಮ್ಸ್ ಇದ್ದರೆ ಪಬ್ಲಿಕ್ಕಿಗೆ ಕೂಡ ಅಟೆಂಡ್ ಮಾಡಿ, ಇಲ್ಲೇ ಒಂದು 2 ಅವರ್ಸ್ ಇರ್ತೀನಿ ಡೈಲಿ. ಪಬ್ಲಿಕ್ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಅವ್ರು ಬಂದರೆ ಆದಷ್ಟು ನನ್ನ ಪ್ರಯತ್ನ ಮಾಡಿ ಸಾಲ್ವ್ ಮಾಡ್ತೀನಿ.
ಸರ್, ಮೇಜರ್ ಪಾಲಿಕೆಯಲ್ಲೇ ಭಾಳ ಪ್ರಾಬ್ಲಮ್ ಇತ್ತು. ಅಂದರೆ ರೋಡು, ರಸ್ತೆ, ಚರಂಡಿ ಇದೆ ನಿತ್ಯ ಸಮಸ್ಯೆ, ಅದು ಎಂಡ್ಲೆಸ್. ಆದರೂ ಸಮರ್ಥ ಆಡಳಿತ ಇದ್ರೂ ಕೂಡ ಅದೆಲ್ಲ ಫುಲ್ಫಿಲ್ ಆಗ್ತಾ ಇಲ್ಲ ಸರ್.
ಅದು ಸ್ವಲ್ಪ ಇಲ್ಲಿ ಗ್ರ್ಯಾಂಟ್ಸು ಇಲ್ಲ, ಫಿಲ್ಫಿಲ್ ಆಗ್ತಾ ಇಲ್ಲ ಸ್ವಲ್ಪ. ಇವಾಗ ನಾವು ಕೂಡ ಪ್ರೆಷರ್ ಮಾಡಿ ಮೇಯರ್ಗೆ, ಆಮೇಲೆ ನಮ್ಮ ಕಮಿಷನರ್ ಅವ್ರಿಗೆ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ವಾರ್ಡ್ಗಳಲ್ಲಿ, ಆಮೇಲೆ ಸಮರ್ಪಕವಾಗಿ ನಮ್ಮ ವಾರ್ಡ್ಗಳಲ್ಲಿ ಕೊಡ್ತಾ ಇಲ್ಲ ವರ್ಕ್ಸು, ಅದನ್ನು ಕೂಡ ಧ್ವನಿ ಎತ್ತಿ ಮಾಡ್ಬೇಕಂತಿದೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.